ಇದು ನನ್ನ ನಾವು ಖರೀದಿ ಮಾಡಿರೋಂಥ ಜಾಗ ಸೇವಿಯರ್ ವರ್ಗೀಸ್.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಮಂಜುನಾಥ್ ಅಂತೇಳಿ, ಮಂಜುನಾಥ್ ಸಣ್ಣ ಪಾಂಡುರಂಗ. ನಾನಿದು ಖರೀದಿ ಮಾಡಿರೋ ಜಾಗ ನೂರ ಹದಿಮೂರು ಬಾರ್ ಹದಿಮೂರಲ್ಲಿ ಒಂದು ಎಕರೆ ಇಪ್ಪತ್ತಾರು ಗುಂಟೆ ಬರುತ್ತೆ. ಅದರೊಳಗೆ ಈ ಅಗ್ರಿಮೆಂಟ್ ರಿಜಿಸ್ಟರ್ ಆಗಿದೆ ನನಗೆ. ಇವರು ರೀ ರಿಜಿಸ್ಟರ್ ಮಾಡಿಕೊಡ್ರಿ ಅಂದರೆ ರಿಜಿಸ್ಟರ್ ಮಾಡಿಕೊಡ್ದಂಗೆ ಬೇರೆಯವರಿಗೆ ಮೂರ್ನಾಲ್ಕು ಜನರಿಗೆ ಮತ್ತೆ ಅಗ್ರಿಮೆಂಟ್ ರಿಜಿಸ್ಟರ್ ಮಾಡಿಕೊಟ್ಟಾರೆ. ನಾವು ಕೋರ್ಟಿಂದ ಸ್ಟೇ ತಗೊಂಡಿದ್ದೀವಿ. ಕೋರ್ಟಿಂದ ಸ್ಟೇ ತಗೊಂಡು ಅದನ್ನು ಬರೆದ್ರೂ ರಾತ್ರಿ ರಾತ್ರಿ ಬರೋದು, ರೌಡಿಸಮ್ ಮಾಡೋದು, ಎದುರಿಸೋದು, ಒಂದು ಇಪ್ಪತ್ತೈದು ಮೂವತ್ತು ಜನ ಹುಡುಗರು ಬರೋದು, ಈ ಜಾಗದ ಹತ್ರ ಬಂದು ಗಲಾಟೆ ಮಾಡೋದು, ಇವೆಲ್ಲ ಮಾಡ್ತಾಯಿದ್ದಾರೆ. ನಾವು ಏನು ಒಂದು ಎಷ್ಟು ಸಲ ಈ ಓ ಎಸ್ ನಂಬರ್ ಇದೆ, ನಾವು ಕಾನೂನು ಪ್ರಕಾರ ಹೋಗ್ತೀವಿ ಅಂತೇಳಿ ಹೋಗಿ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಕಂಪ್ಲೇಂಟಲ್ಲೂ ಏನೂ ಆಕ್ಷನ್ ತಗೊತಾ ಇಲ್ಲ ಅವರು. ನಾವು ಎಸ್ ಪಿ ಹತ್ರನೂ ಹೋಗಿ ಕಂಡಿದ್ದೀವಿ. ಅವರೂ ಹೇಳ್ಯಾರೆ, ನೀವು ಪೊಸಿಷನಲ್ಲಿ ಯಾರೂ ಹೋಗ್ಬೇಡ್ರಿ, ಹೆಂಗಿದೆ ಹೆಂಗೆ ಕೋರ್ಟ್ ಆರ್ಡ್ರ್ನಂತೆ ನಡೀರಿ ಅಂತ ಅವ್ರು ಹೇಳಿದ್ರು. ಇಲ್ಲಿ ವಿನೋಬನಗರ ಸ್ಟೇಷನಲ್ಲಿ ಯಾವುದೇ ಕಾರಣಕ್ಕೂ ಅವ್ರ ಪರವಾಗಿ, ನಮ್ಮ ವಿರುದ್ಧ ಇರೋ ರಿಚರ್ಡನ್ನು ಅವ್ರ ಪರವಾಗಿ ಎಲ್ಲ ಡಿಪಾರ್ಟ್ಮೆಂಟು ಅವ್ರ ಪರವಾಗಿ ನಿಂತಿದೆ. ನಾವೇನೇ ಮಾಡೋಕೆ ಹೋದ್ರೂ ನಮಗೆ ನಿಮಗೆ ಒಳಗಾಕಿಸ್ತೀನಿ, ನಿಮಗೆ ಆ ಕೇಸ್ ಹಾಕ್ತೀನಿ, ಈ ಕೇಸ್ ಹಾಕ್ತೀನಿ ಅಂತ ಹೆದರಿಸ್ತಾ ಇದ್ದಾರೆ. ಇದ್ದಿದ್ರಲ್ಲೂ ನನಗೆ ಒಂದು ವಾರದಿಂದ ಹದಿನೈದು ದಿನದ ಹಿಂದೆ ಹಾರ್ಟ್ ಅಟ್ಯಾಕ್ ಆಗಿ ನಾನು ಸ್ಟೆಂಟ್ ಹಾಕೊಂಡು ಬಂದಿದ್ದೀನಿ. ನನ್ನ ಪರವಾಗಿ ಬೇರೆಯವರಿಗೆ ಜಿ ಪಿ ಎ ಕೊಟ್ಟರು ಸಹ ಅವರಿಗೆ ನೀವು ಏನು ಜಿ ಪಿ ಎ ಅವ್ರದ್ದು ನಡೆಯಲ್ಲ, ಅದು ಕಾನೂನು ಬದ್ಧ ಅಲ್ಲ, ಕಾನೂನು ಬದ್ಧ ಅಲ್ಲ ಅಂತ ನಾನೇ ಒಬ್ಬ ಓನರ್ ಆಗಿ ನಾನು ಮಾಡಿಕೊಟ್ಟಿದ್ದೀನಿ. ನಾನು ಎಲ್ಲ ಈ ಈ ಸ್ಟೇ ಆರ್ಡರ್ ಪ್ರಕಾರ ನಡಿಬೇಕು ಅನ್ನೋದಕ್ಕೆ ಬರ್ಕೊಟ್ಟಿದ್ದೀನಿ. ನನಗೆ ಓಡಾಡೋಕ್ಕಾಗಲ್ಲ ಅಂತ. ಆದರೂ ಸಹ ನನಗೆ ನೀವು ಟೇಷನಿಗೆ ಬನ್ನಿ, ಟೇಷನಿಗೆ ಬನ್ನಿ ಅಂತೇಳಿ ಒಂದು ಈ ವಾರದಲ್ಲಿ ಹತ್ತು ಸಲ ಕರೆಸ್ತಾ ಇದ್ದಾರೆ. ಕರೆಸ್ತಾರೆ, ಕಳಿಸ್ತಾರೆ, ನಾನೇ ಅಳತೆ ಮಾಡ್ತೀನಿ ಅಂತಾರೆ ಬಂದು. ಕೋರ್ಟ್ ನಾವು ಹೇಳ್ತಿರೋದು ಕಾನೂನು ಬದ್ಧವಾಗಿ ನಡ್ಕೊಳ್ಳಿ, ಕಾನೂನಲ್ಲಿ ಏನಿದೆ ಅದನ್ನು ನಡ್ಕೊಳ್ಳಿ, ಸ್ಟೇ ಆಡಿದೆ ಅದ್ರ ಪ್ರಕಾರ ಕೋರ್ಟ್ ಏನು ಹೇಳುತ್ತೆ ಅದ್ರ ಪ್ರಕಾರ ನಾವು ನಡೀರಿ ಅಂತ ಹೇಳ್ತಾ ಇದ್ದೀವಿ. ಅದನ್ನು ಅವರು ಮಾಡ್ತಾ ಇಲ್ಲ, ಟೇಷನಲ್ಲೂ ಮಾಡ್ತಾ ಇಲ್ಲ. ಪ್ರತಿಯೊಂದನ್ನು ಅವ್ರು ರಿಚರ್ಡ್ ಅನ್ನೋರಿಗೆ ಅವ್ರ ಫ್ಯಾಮಿಲಿಗೆ ಫುಲ್ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರು.
ಯಾ ಯಾರು ನೀವು ಜಿ ಪಿ ಎ ಬರ್ಕೊಟ್ಟಿದ್ದು ಯಾರಿಗೆ?
ಜಿ ಪಿ ಎ ನನಗೆ ಒಂದು ಎಕರೆ ಇಪ್ಪತ್ತು ಗುಂಟೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬರ್ಕೊಟ್ಟಿದ್ರು, ಸೇವಿಯರ್ ವರ್ಗೀಸ್ ಅಂತೇಳಿ, ರಿಚರ್ಡ್ ವರ್ಸಿ ವರ್ಗೀಸ್ ಅವರ ತಮ್ಮ, ಇವ್ರು ಬರ್ಕೊಟ್ಟಿದ್ರು.
ಯಾರು? ನೀವೇ ಓಡಾಡ್ತಿದ್ದೀರಾ?
ನನಗೆ ಮತ್ತೆ ರೀ ರೀ ರಿಜಿಸ್ಟರ್ ಮಾಡಿಕೊಡಿ ಅಂತ ಕೇಳಿದಾಗ ಬರಲಿಲ್ಲ ಅವರು. ಒಂದರಿಂದ ಹತ್ತು ಸಲ ಕರೆದ್ರು ಬರಲಿಲ್ಲ. ನಾವು ನೋಟಿಸ್ ಸಹ ಕಳಿಸಿದ್ದೀವಿ, ನೋಟಿಸ್ಗೂ ಉತ್ತರ ಕೊಟ್ಟಿರಲಿಲ್ಲ. ಆಮೇಲೆ ನಾವು ಹೋಗಿ ಕೋರ್ಟಿಗೆ ಕೋರ್ಟ್ ಮೆಟ್ಲೇರಿದಾಗ ನಮಗೆ ಇಂಜೆಕ್ಷನ್ ಆರ್ಡರ್ ಕೊಡ್ತು ಕೋರ್ಟು. ನಾವು ನಾವು ಹೇಳ್ತಿರೋದಷ್ಟೇ, ಇಂಜೆಕ್ಷನ್ ಆರ್ಡರ್ ಪ್ರಕಾರ ನಡ್ಕೊಳ್ಳಿ. ಮತ್ತೆ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಒಂದು ಆ ಇಂಜೆಕ್ಷನ್ ಆರ್ಡರ್ ಇದ್ದರೂ ಸಹ, ಅಗ್ರಿಮೆಂಟ್ ರಿಜ್ ರಿಜಿಸ್ಟರ್ ಇದ್ದರೂ ಸಹ ಸಬ್ ರಿಜಿಸ್ಟ್ರಲ್ಲಿ ಮತ್ತೆ ಅವ್ರಿಗೆ ಅವರು ರಿಜಿಸ್ಟರ್ಗಳು ಅಗ್ರಿಮೆಂಟ್ಗಳು ಒಂದರಿಂದ ನಾಲ್ಕು ಜನರಿಗೆ ಮಾಡಿಕೊಟ್ಟೆ. ಎಲ್ಲ ಫೋರ್ ಟ್ವೆಂಟಿ ಕೆಲಸ ಮಾಡ್ತಾ ಇರೋದು ಇವರು. ನಾನು ಅದೇ ಅದೇ ರೀತಿಯೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಎಸ್ ಪಿ ಸಾಹೇಬ್ ಎಸ್ ಪಿ ಸಾಹೇಬ್ರಿಗೂ ಕೊಟ್ಟಿದ್ದೀನಿ. ಇಲ್ಲಿ ನಮ್ಮ ಲೋಕಲ್ ಟೇಷ ಸ್ಟೇಷನ್ ವಿನೋಬನಗರ ಸ್ಟೇಷನ್ಗೂ ಕೊಟ್ಟಿದ್ದೀವಿ. ನಮ್ಮ ನಮಗೆ ಹತ್ತು ಸಲ ಕರೀತಾರೆ ಹೊರತು ಅವ್ರಿಗೆ ಯಾವುದೇ ರೀತಿ ಕರೆದು ಏನೋ ಒಂದು ವಾರ್ನಿಂಗ್ ಕೊಡ್ತಿಲ್ಲ, ಏನೂ ಕೊಡ್ತಿಲ್ಲ. ನಾವಿಲ್ಲಿ ಹತ್ತು ಸಲ ಬೋರ್ಡ್ ಬರೆದ್ರೂ ರಾತ್ರಿ ಹೊತ್ತು ಬಂದು ಬಣ್ಣ ಬಡ್ದು ಹೋಗ್ತಾ ಇದ್ದಾರೆ ಅವರು.